business ಮಾಡ್ತಾಯಿದ್ದೀನಿ, ಮೆಡಿಕಲ್ ಸ್ಟೋರು ಮತ್ತು ಏರ್ಟೆಲ್ ಡಿಸ್ಟ್ರಿಬ್ಯೂಟರ್ ಆಗಿದ್ದೀನಿ. ನಮ್ಮ ವ್ಯವಹಾರಗಳು ಯಾವ ಕುಂಠಿತವಾಗಿ ನಡೀತಾ ಇತ್ತು. ಯಾವ ರೀತಿ ಅಂದರೆ ಹಣಕಾಸು ಎಲ್ಲಿ ಯಾವುದೇ ಥರ ಮಾಡಿದ್ರೂ ಬೇರೆ ಕಡೆ ಸಾಲ ಮಾಡೋದೇ ಆಗಲಿ, ಬ ನಾವು ಹೊರಗಡೆಯಿಂದ ತರಬೇಕಾಗೋದು, ಬಟ್ ಯಾವುದೇ ಕೈ ಹಾಕಿದ್ರು ಕೈಗೂಡ್ತಿರ್ಲಿಲ್ಲ. ನಮ್ಮ ಗುರೂಜಿಯವರು saralvaastu ಅಂತ ಹೋದ್ಮೇಲೆ ನಮಗೆ ಕೆಲವೊಂದು ಅಭಿವೃದ್ಧಿ ನಮಗೆ ತುಂಬ ಕಾಣ್ತು. ಈಗ ನಮ್ಮದು ನನ್ನ ತಂಗಿ ಮದುವೆ ಮಾಡಬೇಕಾದೇ ಆಗಲಿ, ವ್ಯಾಪಾರದಲ್ಲೇ ಆಗಲಿ, ನನ್ನ ಅದ್ರ ಬಗ್ಗೆ ನಮಗೆ ತುಂಬ ಅನುಕೂಲ ಆಗಿದೆ. ಹಾಗೆಯೇ ನಾವು ಕೆಲವೊಂದು ವ್ಯವಹಾರ ಮಾಡ್ತಾಯಿದ್ದೀವಿ. ಈಗ ರಿಯಲ್ ಎಸ್ಟೇಟ್ ಇರ್ಬೋದು, ಅದ್ರ ಬಗ್ಗೆ ಹಣ ಹೂಡ್ಸಿದ್ದೀವಿ, ಅದು ತುಂಬ ಚೆನ್ನಾಗಿ ನಡೀತಾ ಇದೆ. ಮೊದಲಿಗಿಂತ ಈಗ ವ್ಯಾಪಾರದ ಮತ್ತು ಇದರಲ್ಲಿ ವೃದ್ಧಿ ಹೊಂದ್ತಾ ಇದ್ದೀವಿ. ಹಾಗೆಯೇ ಯಾವುದೇ ಒಂದು ಕೆಲಸ ಕೈ ಹಾಕಿದ್ರೂ ಅರ್ಧಕ್ಕೆ ನಿಂತೋಗೋದು. ಈಗ ನಾವು ಯಾವುದೇ ಕೆಲಸ ಕೈಗೊಳ್ಳಿದ saralvaastu ಮಾಡಿಸಿದ ಮೇಲೆ ನಾವು ಯಾವುದೇ ಕೆಲಸ ಕೈ ಹಾಕಿದ್ರೂ ಯಶಸ್ಸು ಕಾಣ್ತಾ ಇದ್ದೀವಿ.